ಈ ಒಂದು ಮಳೆಯಿಂದಾಗಿ ಬೆಳೆ ಹಾನಿಯಾಗುತ್ತಿರುವುದನ್ನು ಕಂಡು ನಾನು ಒಂದು ಕವನವನ್ನು ಬರೆದಿದ್ದೇನೆ. ಆ ಒಂದು ಕವನ ರೈತರಿಗೆ ಅರ್ಪಿಸುತ್ತಿದ್ದೇನೆ. ಆ ಕವನದ ಶೀರ್ಷಿಕೆ ನರಳಿಸಬೇಡ ಓ ಮಳೆರಾಯ. ಓ ವರುಣ ದೇವನೇ, ನಿಲ್ಲಿಸಿಬಿಡು ನಿನ್ನಾಟವ. ಓ ವರುಣ ದೇವನೇ, ನಿಲ್ಲಿಸಿಬಿಡು ನಿನ್ನಾಟವ. ಬೆಳೆದು ನಿಂತ ಪೈರಿಗೆ ಜಲದಿಗ್ಬಂಧನವಾಗಿದೆ. ಬೆಳೆದು ನಿಂತ ಪೈರಿಗೆ ಜಲದಿಗ್ಬಂಧನವಾಗಿದೆ. ಓ ವರುಣ ದೇವನೇ, ನಿಲ್ಲಿಸಿಬಿಡು ನಿನ್ನಾಟವ. ಬಿತ್ತಿದಾಗ ನೀ ಬರಲಿಲ್ಲ, ಬೆಳೆದಾಗ ನೀ ಬಿಡಲಿಲ್ಲ. ಬಿತ್ತಿದಾಗ ನೀ ಬರಲಿಲ್ಲ, ಬೆಳೆದಾಗ ನೀ ಬಿಡಲಿಲ್ಲ. ಕೈಗೆ ಬಂದ ತುತ್ತು ಸಿಗುತ್ತಿಲ್ಲ, ನಿನ್ನಾಟಕ್ಕೆ ವಿರಾಮ ಕಾಣುತ್ತಿಲ್ಲ, ಕಾಣುತ್ತಿಲ್ಲ. ಓ ವರುಣ ದೇವನೇ, ನಿಲ್ಲಿಸಿಬಿಡು ನಿನ್ನಾಟವ. ನೀನಾಡುತಿಹ ಆಟಕ್ಕೆ ರೈತನ ಮೊಗವು ಬಾಡಿದೆ. ನೀನಾಡುತಿಹ ಆಟಕ್ಕೆ ರೈತನ ಮೊಗವು ಬಾಡಿದೆ. ಭೂದೇವಿ ಬೇಡುತಿಹಳು, ಭೂದೇವಿ ಬೇಡುತಿಹಳು, ನನ್ನ ಮಕ್ಕಳ ರಕ್ಷಿಸೆಂದು, ರಕ್ಷಿಸೆಂದು. ಓ ವರುಣ ದೇವನೇ, ನಿಲ್ಲಿಸಿಬಿಡು ನಿನ್ನಾಟವ. ಓ ವರುಣ ದೇವನೇ, ನಿಲ್ಲಿಸಿಬಿಡು ನಿನ್ನಾಟವ. ಸಾಲ ಸೂಲ ಮಾಡಿ ಬಿತ್ತಿದ ಉತ್ತಮ ಫಸಲು ಪಡೆಯಲು, ಸಾಲ ಸೂಲ ಮಾಡಿ ಬಿತ್ತಿದ ಉತ್ತಮ ಫಸಲು ಪಡೆಯಲು, ನಿತ್ಯವೂ ಕಾಯಕ ಮಾಡಿದ ಸಾಲದಿಂದ ಮುಕ್ತನಾಗಲು, ಸಾಲದಿಂದ ಮುಕ್ತನಾಗಲು. ಓ ವರುಣ ದೇವನೇ, ನಿಲ್ಲಿಸಿಬಿಡು ನಿನ್ನಾಟವ. ಓ ವರುಣ ದೇವನೇ, ನಿಲ್ಲಿಸಿಬಿಡು ನಿನ್ನಾಟವ. ಸಮಯಕ್ಕೆ ಬಾರದ ನಿನಗೆ ಹಿಡಿಶಾಪ ಹಾಕುತ್ತಿದೆ ರೈತ ಕುಲ. ಸಮಯಕ್ಕೆ ಬಾರದ ನಿನಗೆ ಹಿಡಿಶಾಪ ಹಾಕುತ್ತಿದೆ ರೈತ ಕುಲ. ನರಳಿಸಬೇಡ ಓ ಮಳೆರಾಯ, ನರಳಿಸಬೇಡ ಓ ಮಳೆರಾಯ, ಸಾಕು ಮಾಡು ನಿನ್ನಯ ಕಾರ್ಯ, ಸಾಕು ಮಾಡು ನಿನ್ನಯ ಕಾರ್ಯ. ಓ ವರುಣ ದೇವನೇ, ನಿಲ್ಲಿಸಿಬಿಡು ನಿನ್ನಾಟವ. ಓ ವರುಣ ದೇವನೇ, ನಿಲ್ಲಿಸಿಬಿಡು ನಿನ್ನಾಟವ. ನಮಸ್ಕಾರ.